ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹದಿನೇಳು. ಕಥಂ ವಿದ್ಯಾಮಹಂ ಯೋಗೀನ್ ತ್ವಾಂ ಸದಾ ಪರಿಚಿಂತಯನ್ ಕೇಶು ಕೇಶು ಚ ಭಾವೇಶು ಚಿಂತ್ಯೋ ಅಸಿ ಭಗವನ್ಮಯಾ. ಅನುವಾದ: ಕೃಷ್ಣನೇ, ಪರಮಯೋಗಿಯೇ, ನಾನು ಸದಾ ನಿನ್ನನ್ನು ಧ್ಯಾನ ಮಾಡುವುದು ಹೇಗೆ? ಓ ದೇವೋತ್ತಮ ಪರಮಪುರುಷನೇ, ಯಾವ ಯಾವ ರೂಪಗಳಲ್ಲಿ ನಿನ್ನನ್ನು ಸ್ಮರಿಸಬೇಕು? ಭಾವಾರ್ಥ: ಹಿಂದಿನ ಅಧ್ಯಾಯದಲ್ಲಿ ಹೇಳಿರುವಂತೆ ದೇವೋತ್ತಮ ಪರಮಪುರುಷನನ್ನು ಅವನ ಯೋಗಮಾಯೆಯು ಮುಚ್ಚಿರುತ್ತದೆ. ಶರಣಾಗತರಾದ ಆತ್ಮರು ಮತ್ತು ಭಕ್ತರು ಮಾತ್ರ ಅವನನ್ನು ಕಾಣಬಲ್ಲರು. ಈಗ ಅರ್ಜುನನಿಗೆ ತನ್ನ ಸ್ನೇಹಿತ ಕೃಷ್ಣನು ದೇವೋತ್ತಮ ಪರಮಪುರುಷ ಎಂದು ದೃಢಪಟ್ಟಿದೆ. ಆದರೆ ಸಾಮಾನ್ಯ ಮನುಷ್ಯರು ಯಾವ ಪ್ರಕ್ರಿಯೆಯಿಂದ ಸರ್ವವ್ಯಾಪಿಯಾದ ಪ್ರಭುವನ್ನು ಅರ್ಥ ಮಾಡಿಕೊಳ್ಳಬಹುದು ಎಂದು ತಿಳಿಯಲು ಅಪೇಕ್ಷಿಸುತ್ತಾನೆ. ದಾನವರು ಮತ್ತು ನಾಸ್ತಿಕರು ಸೇರಿದಂತೆ ಸಾಮಾನ್ಯ ಮನುಷ್ಯರು ಕೃಷ್ಣನನ್ನು ತಿಳಿಯಲಾರರು, ಏಕೆಂದರೆ ಅವನ ಯೋಗಮಾಯೆಯ ಶಕ್ತಿಯು ಅವನನ್ನು ಆವರಿಸುತ್ತದೆ. ಅರ್ಜುನನು ಇಂತಹವರ ಪ್ರಯೋಜನಕ್ಕಾಗಿ ಈ ಪ್ರಶ್ನೆಗಳನ್ನು ಕೇಳುತ್ತಾನೆ. ಶ್ರೇಷ್ಠ ಭಕ್ತನಿಗೆ ತನ್ನ ತಿಳುವಳಿಕೆಯ ಬಗೆಗೆ ಮಾತ್ರವಲ್ಲ, ಎಲ್ಲ ಮಾನವ ಕುಲದ ತಿಳುವಳಿಕೆಯ ಬಗೆಗೆ ಕಾಳಜಿ. ಅರ್ಜುನನು ಒಬ್ಬ ವೈಷ್ಣವ ಭಕ್ತ. ಅವನು ದಯೆಯಿಂದ ಸಾಮಾನ್ಯ ಮನುಷ್ಯನಿಗೆ ಭಗವಂತನ ಸರ್ವವ್ಯಾಪಕತ್ವವನ್ನು ಅರ್ಥ ಮಾಡಿಕೊಳ್ಳಲು ದಾರಿಯನ್ನು ತೆರೆಯುತ್ತಿದ್ದಾನೆ. ಅವನು ಕೃಷ್ಣನನ್ನು ನಿರ್ದಿಷ್ಟವಾಗಿ ಯೋಗಿನ್ ಎಂದು ಸಂಬೋಧಿಸುತ್ತಿದ್ದಾನೆ, ಏಕೆಂದರೆ ಸಾಮಾನ್ಯ ಮನುಷ್ಯನಿಗೆ ಅವನನ್ನು ಮರೆ ಮಾಡುವ ಅಥವಾ ತೆರೆಯುವ ಯೋಗಮಾಯಾ ಶಕ್ತಿಯ ಪ್ರಭು ಕೃಷ್ಣನೇ. ಕೃಷ್ಣನಲ್ಲಿ ಪ್ರೀತಿ ಇಲ್ಲದ ಸಾಮಾನ್ಯ ಮನುಷ್ಯನು ಸದಾ ಕೃಷ್ಣನನ್ನು ಕುರಿತು ಯೋಚಿಸಲಾರ. ಆದುದರಿಂದ ಅವನು ಐಹಿಕವಾಗಿ ಯೋಚಿಸಬೇಕಾಗುತ್ತದೆ. ಅರ್ಜುನನು ಈ ಜಗತ್ತಿನ ಪ್ರಾಪಂಚಿಕ ಮನೋಧರ್ಮದ ಜನರ ಯೋಚನಾ ರೀತಿಯನ್ನು ಪರಿಶೀಲಿಸುತ್ತಿದ್ದಾನೆ. ಕೇಶು ಕೇಶು ಚಾಭಾವೇಶು ಎನ್ನುವ ಮಾತುಗಳು ಐಹಿಕ ಪ್ರಕೃತಿಗೆ ಸಂಬಂಧಿಸಿದವು. ಭಾವ ಎನ್ನುವ ಪದಕ್ಕೆ ಭೌತಿಕ ವಸ್ತುಗಳು ಎಂದರ್ಥ.
ಐಹಿಕ ಮನೋಧರ್ಮದವರು ಆಧ್ಯಾತ್ಮಿಕವಾಗಿ ಅರ್ಥ ಮಾಡಿಕೊಳ್ಳಲಾರರು. ಆದುದರಿಂದ ಅವರು ಭೌತಿಕ ವಸ್ತುಗಳಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಕೃಷ್ಣನು ಭೌತಿಕ ನಿರೂಪಣೆಗಳಲ್ಲಿ ಹೇಗೆ ಪ್ರಕಟಗೊಳ್ಳುತ್ತಾನೆ ಎಂದು ಕಾಣಲು ಪ್ರಯತ್ನಿಸುವಂತೆ ಹೇಳಲಾಗಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ನಿನ್ನೆ ಶ್ಲೋಕದ ಮುಂದುವರಿದ ಭಾಗ ಅಂತ ನಾವು ತಿಳ್ಕೊಂಡು ಕೂಡ ಈ ಶ್ಲೋಕದಲ್ಲಿ ಅರ್ಜುನ ಕೃಷ್ಣನನ್ನ ಪರಮಯೋಗಿ ಅಂತ ಕರಿತಾ ಇದ್ದಾನೆ. ನಂತರ ನಿನ್ನನ್ನು ಧ್ಯಾನ ಮಾಡೋದು ಹೇಗೆ? ಓ ದೇವೋತ್ತಮ ಪರಮಪುರುಷನೇ, ಯಾವ ಯಾವ ರೂಪಗಳಲ್ಲಿ ನಿನ್ನನ್ನು ಸ್ಮರಿಸಬೇಕು ಅಂತ ಕೇಳ್ತಾ ಇದ್ದಾನೆ. ಸಾಮಾನ್ಯವಾಗಿ ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಅಂತ ನಾವು ಚರ್ಚೆ ಮಾಡಿದ್ವಿ. ನವವಿಧ ಭಕ್ತಿಯಲ್ಲಿ ಸ್ಮರಣೆ ಕೂಡ ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಖ್ಯವಾಗಿ ನಮಗೆ ಸ್ಮರಣೆ ಅಂತ ನಾವು ಜ್ಞಾಪಕ ಮಾಡ್ಕೊಳ್ಳೋದಾದ್ರೆ ಪ್ರಹ್ಲಾದ್ ಮಹಾರಾಜ, ಅದರಲ್ಲೂ ಬಾಲಕ, ಶಿಶು ಬಾಲಕ, ಐದು ವರ್ಷದಲ್ಲಿ ಐದು ವರ್ಷದ ಹುಡುಗ ಆಗಿದ್ದಾಗಲೇ ಆತ ಭಾಗವತ ಧರ್ಮನ ತನ್ನ ಸಹಪಾಠಿಗಳಿಗೆ, ಅಂದ್ರೆ ತನ್ನ ಜೊತೆಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ದಾನವರ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದ. ಅದರಲ್ಲೂ ಮುಖ್ಯವಾಗಿ ಆತ ಯಾವ ರೀತಿ ಭಗವಂತನನ್ನ ಸ್ಮರಣೆ ಮಾಡ್ತಾ ಇದ್ದ ಅನ್ನೋದನ್ನ ನಾವು ಶ್ರೀಮದ್ ಭಾಗವತದಿಂದ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇಲ್ಲಿ ಅರ್ಜುನ ಯಾವ ರೀತಿ ಧ್ಯಾನ ಮಾಡಬಹುದು, ಅದರಲ್ಲೂ ಮುಖ್ಯವಾಗಿ ಈಗ ಇರ್ತಕ್ಕಂಥ ನಾವು ಕಲಿಯುಗದಲ್ಲಿ ಕೃಷ್ಣನನ್ನ ಧ್ಯಾನ ಮಾಡೋದಕ್ಕೆ ಯಾವ ಯಾವ ರೂಪಗಳಲ್ಲಿ ನಾವು ಧ್ಯಾನ ಮಾಡ್ಬೋದು ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಭಾವಾರ್ಥದಲ್ಲಿ ದೇವೋತ್ತಮ ಪರಮಪುರುಷನನ್ನು ಅವನ ಯೋಗ ಮಾಯೆಯು ಮುಚ್ಚಿರುತ್ತದೆ ಅಂತ ಇಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಅಂದ್ರೆ ಕೃಷ್ಣನ ಅಂತರಂಗ ಶಕ್ತಿ ಕೃಷ್ಣನನ್ನ ಮರೆ ಮಾಡಿರುತ್ತೆ ಅಂತ ನಾವು ಹಿಂದಿನ ಅಧ್ಯಾಯಗಳಲ್ಲಿ ನಾವು ನೋಡಿದ್ವಿ. ಯೋಗ ಮಾಯಾ ಸಮಾವೃತ ಅಂತ ಕೃಷ್ಣನೇ ಹೇಳಿದ. ನಾಹಂ ಪ್ರಕಾಶ ಸರ್ವಸ್ಯ ಅಂದ್ರೆ ನಾನು ಎಲ್ರಿಗೂ ಪ್ರಕಟ ಆಗೋದಿಲ್ಲ, ಯಾತಕ್ಕಂದ್ರೆ ನನ್ನ ಯೋಗ ಮಾಯ ನನ್ನನ್ನ ಆವರಿಸುತ್ತೆ, ಅಂದ್ರೆ ನನ್ನನ್ನ ಕವರ್ ಮಾಡಿರತ್ತೆ ಅಂತ ಹೇಳಿದ್ದ. ಅದೇ ರೀತಿ ಯಾರಿಗೆ ಭಗವಂತ ತನ್ನ ದರ್ಶನ ಕೊಡ್ತಾನೆ, ಅದು ನಮ್ಮ ಮುಂದಿನ ಪ್ರಶ್ನೆ ಆಗತ್ತೆ. ಈಗ ಸಾಮಾನ್ಯವಾಗಿ ಜನರಿಗೆ ಅಥವಾ ಭಗವಂತ ದರ್ಶನ ಕೊಡೋದಿಲ್ಲ ಅಂದ್ರೆ ಯಾರು ಕೊಡ್ಬೋದು ಅಂತ ಸಾಮಾನ್ಯ ಜನರು ಪ್ರಶ್ನೆ ಮಾಡ್ತಾರೆ. ಅದನ್ನ ಇಲ್ಲಿ ಈ ಭಾಗದಲ್ಲಿ ಶರಣಾಗತರಾದ ಆತ್ಮರು ಮತ್ತು ಭಕ್ತರು ಮಾತ್ರ ಅವನನ್ನು ಕಾಣಬಲ್ಲರು. ಅಂದ್ರೆ ಯಾರು ಭಗವಂತನಿಗೆ ಸಂಪೂರ್ಣ ಶರಣಾಗತರಾಗಿರ್ತಾರೆ, ನಂತರ ಭಗವಂತನ ಪರಿಶುದ್ಧ ಭಕ್ತರಿಗೆ ಭಗವಂತ ತನ್ನನ್ನ ತೋರಿಸ್ಕೊಳ್ತಾನೆ. ಅಂದ್ರೆ ನಾವಾಗ ನಾವು ಪ್ರಯತ್ನ ಪಟ್ಟರೆ ಭಗವಂತನ ನೋಡೋಕ್ಕಾಗಲ್ಲ. ನಮಗೆ ಏನೇ ಅರ್ಹತೆ ಇದ್ರೂ ಕೂಡ ಭಗವಂತನ ಕೃಪೆಯನ್ನ ನಾವು ಬೇಡಬೇಕೇ ಹೊರತು, ಭಗವಂತ ನಾನು ಈಗ ರೆಡಿಯಾಗಿದ್ದೀನಿ, ನಾನು ನಿನ್ನನ್ನು ನೋಡಬೇಕು ಅಂತ ಇಷ್ಟಪಡ್ತಿದ್ದೀನಿ ಅಂತ ನಾವು ಯಾವಾಗ ಬೇಕಾದ್ರೆ ಆವಾಗ ಭಗವಂತನನ್ನ ನೋಡೋಕ್ಕಾಗಲ್ಲ. ಯಾವಾಗ ಭಗವಂತ ತನ್ನ ಕೃಪೆಯನ್ನ ತೋರ್ತಾನೆ, ಅದರಲ್ಲೂ ಮುಖ್ಯವಾಗಿ ಯಾರು ಶರಣಾಗತರಾದಂಥ ಆತ್ಮಗಳಿಗೆ ಮಾತ್ರ, ನಂತರ ಭಗವಂತನ ಪರಿಶುದ್ಧ ಭಕ್ತರಿಗೆ ಮಾತ್ರ ಭಗವಂತನ ದರ್ಶನ ಸಾಧ್ಯ ಆಗತ್ತೆ. ಅದನ್ನ ನಾವು ಮರಿಬಾರ್ದು. ಅದರಲ್ಲೂ ಅರ್ಜುನನು ಯಾವ ರೀತಿ ಇದ್ದ, ಅರ್ಜುನ ಏನು ಕೃಷ್ಣನ ಸ್ನೇಹಿತ ಆಗಿದ್ದ, ಮಹಾನ್ ಭಕ್ತ ಅಂತ ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ಪಾಂಡವರಲ್ಲಿ ಒಬ್ಬ, ಅದರಲ್ಲೂ ಮಧ್ಯಮ ಪಾಂಡವಾಗಿರ್ತಕ್ಕಂಥ ಅರ್ಜುನ ಭಗವಂತನ ಸಂಬಂಧಿ ತರನೇ ಇದ್ದ. ಅಂದ್ರೆ ಭಗವಂತ ಯಾವಾಗಲೂ ಅವ್ರ ಜೊತೆಯಲ್ಲಿ ಇರ್ತಾ ಇದ್ದ. ಆದ್ರೂ ಕೂಡ ಪಾಂಡವರು ಎಷ್ಟೊಂದು ಕಷ್ಟಪಡಬೇಕಾಗಿತ್ತು ಅಂತ ಪ್ರಶ್ನೆ ಬರುತ್ತೆ. ಭಗವಂತ ಜೊತೆಯಲ್ಲೇ ಇರಬೇಕಾದ್ರೆ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದ್ರೆ ಆ ಭಕ್ತರು ಯಾವತ್ತೂ ನಮ್ಮ ತೊಂದರೆ ಇದೆ ಅಂತ ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಅವರು ವನವಾಸಕ್ಕೆ ಹೋಗಿರ್ಬೋದು, ದ್ರೌಪದಿಯ ವಸ್ತ್ರಾಪಹರಣ ಆಗಿರ್ಬೋದು, ನಂತರ ಅವರು ಕಾಡಿನಲ್ಲಿ ವಾಸ ಮಾಡಿದ್ದಾಗ್ಲಿ, ಏನೆಲ್ಲ ಅನಾಹುತಗಳಾಯಿತು, ಅಪಾಯಗಳನ್ನು ಎದುರಿಸಬೇಕಾಯಿತು. ಆದರೆ ಇದುವರೆಗೂ ನಾವು ಯಾವ ಚರಿತ್ರೆಯಲ್ಲೂ ಯಾವ ಪುರಾಣದಲ್ಲೂ ಕೂಡ ನಾವು ಕೇಳಿಲ್ಲ ಪಾಂಡವರು ತುಂಬಾ ಕಷ್ಟಪಟ್ಟರು, ಭಗವಂತ ಜೊತೆಲಿ ಇದ್ರು ಕೂಡ ಅವರು ಇಷ್ಟೆಲ್ಲ ವನವಾಸ ಮಾಡಬೇಕಾಗಿತ್ತು, ಇಷ್ಟೆಲ್ಲ ಅನುಭವಿಸ್ಬೇಕಾಗಿತ್ತು ಅಂತ ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಯಾಕಂದ್ರೆ ಭಗವಂತನ ಜೊತೆಲೇ ಇದ್ರು, ಅವ್ರಿಗೆ ಕಷ್ಟ ಅನ್ನೋದು ಕಷ್ಟ ತರನೇ ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ಸಂತೋಷವಾಗಿದ್ರು. ಆದ್ರೆ ನಮಗೇನಾದ್ರೂ ಸಣ್ಣ ಅಪಾಯ ಆದ್ರೆ, ಸಣ್ಣ ತೊಂದರೆ ಬಂದ್ರೆ ನಾವು ಭಗವಂತನನ್ನ ಯಾವ ರೀತಿ ಕೆಟ್ಟದಾಗಿ ನಾವು ಮಾತಾಡೋಕೆ ಶುರು ಮಾಡ್ತೀವಿ. ಅಂದ್ರೆ ಭಗವಂತ ಇಲ್ವೇ ಇಲ್ಲ ರೀ, ಭಗವಂತ ಒಳ್ಳೆಯವನಾಗಿದ್ರೆ ಅಥವಾ ಭಗವಂತ ಏನಾದ್ರೂ ಮಾಡ್ಬೇಕಾಗಿದ್ರೆ ನಮಗೆ ಮಾಡ್ಬೇಕಾಗಿತ್ತು, ಹಾಗೆ ಹೀಗೆ ಅಂತ ನಾವು ಚರ್ಚೆ ಮಾಡ್ತೀವಿ. ಅದು ಸಾಮಾನ್ಯ ಮನುಷ್ಯರ ಅಭಿಪ್ರಾಯ ಅಥವಾ ಸ್ವಭಾವ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರಲ್ಲೂ ಯೋಗಮಾಯ ಯಾವ ರೀತಿ ಆವರಿಸಿರತ್ತೆ ಅನ್ನೋದನ್ನ ನಾವು ಏಳನೇ ಅಧ್ಯಾಯದಲ್ಲಿ ನೋಡಿದ್ವಿ. ನಂತರ ಈ ಭಾಗದಲ್ಲಿ ಪ್ರಭುಪಾದರು ದಾನವರು ಮತ್ತು ನಾಸ್ತಿಕರು ಮನು ನಾಸ್ತಿಕರು ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಮೊದಲನೇದಾಗಿ ನಂಬಿಕೆ ಇರೋದಿಲ್ಲ. ದೇವರ ಇದ್ದಾನೆ ಅಥವಾ ದೇವೋತ್ತಮ ಪರಮ ಪುರುಷ ಕೃಷ್ಣ ಅಂತ ಯಾರಾದ್ರೂ ಹೇಳಿದ್ರು ಕೂಡ ಅವ್ರು ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವ್ರ ಸ್ವಭಾವ, ಅವರ ಗುಣ ಆ ಥರ ಇರುತ್ತೆ. ಅದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ಆದ್ರೆ ಯಾರು ಕೃಷ್ಣನಿಗೆ ಶರಣಾಗತರಾಗಿರ್ತಾರೆ, ಕೃಷ್ಣನ ಶ್ರೇಷ್ಠ ಭಕ್ತರಿಗೆ ಭಗವಂತ ಸಂಪೂರ್ಣವಾಗಿ ಅರ್ಥ ಆಗ್ತಾನೆ. ಅದರಲ್ಲೂ ಭಗವಂತನ ದಯೆ ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಅರ್ಜುನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಅದರಲ್ಲೂ ಮುಖ್ಯವಾಗಿ ಅರ್ಜುನನ ಒಬ್ಬ ವೈಷ್ಣವ ಭಕ್ತ ಅಂತ ಹೇಳಿದ್ದಾರೆ. ಅವನು ದಯೆಯಿಂದ ಸಾಮಾನ್ಯ ಮನುಷ್ಯನಿಗೆ ಭಗವಂತನ ಸರ್ವ ವ್ಯಾಪಕತ್ವವನ್ನು ಅರ್ಥ ಮಾಡಿಕೊಳ್ಳಲು ದಾರಿಯನ್ನು ಕೇಳುತ್ತಿದ್ದಾನೆ. ಅಂದ್ರೆ ನಾವಿಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ, ಅರ್ಜುನ ನಮಗೋಸ್ಕರ ಭಗವಂತ ಯಾವ ರೀತಿ ಸರ್ವವ್ಯಾಪಕವಾಗಿದ್ದಾನೆ ಅನ್ನೋದನ್ನ ಕೇಳ್ತಾ ಇದ್ದಾನೆ. ಅದರಲ್ಲೂ ಇಲ್ಲಿ ಈ ಶ್ಲೋಕದಲ್ಲಿ ಯೋಗಿನ್ ಅಂತ ಸಂಬೋಧನೆ ಮಾಡಿದ್ದಾನೆ. ಸಾಮಾನ್ಯ ಮನುಷ್ಯರಿಗೆ ಅವನನ್ನು ಮರೆ ಮಾಡುವ ಅಥವಾ ತೆರೆಯುವ ಯೋಗ ಮಾಯಾಶಕ್ತಿಯ ಪ್ರಭು ಕೃಷ್ಣನೇ ಅಂತ ಗೊತ್ತಿರೋದಿಲ್ಲ. ಅದನ್ನ ಕೂಡ ಇಲ್ಲಿ ಹೇಳಿದ್ದಾನೆ. ನಂತರ ಕೇಶು ಕೇಶು ಚ ಭಾವೇಶು ಅನ್ನುವ ಶಬ್ದಕ್ಕೆ ಪ್ರಭುಪಾದರು ಭಾವ ಎನ್ನುವ ಪದಕ್ಕೆ ಭೌತಿಕ ವಸ್ತುಗಳು ಎಂದು ಅರ್ಥ. ಅಂದ್ರೆ ನಾವಿರ್ತಕ್ಕಂಥ ಭೌತಿಕ ಪ್ರಪಂಚದಲ್ಲಿರ್ತಕ್ಕಂಥ ವಸ್ತುಗಳನ್ನ ನಾವು ನೋಡ್ಬೋದು, ಆದ್ರೆ ಆಧ್ಯಾತ್ಮಿಕ ವಸ್ತುಗಳನ್ನ ನಮ್ಮ ಕೈಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ನಾನೀಗ ಈ ಶರೀರ ಅಲ್ಲ, ನಾನು ಆತ್ಮ ಅಂತ ಹೇಳಿದಾಗ ಆತ್ಮನನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಯಾಕಂದ್ರೆ ಆತ್ಮ ಆಧ್ಯಾತ್ಮಿಕ. ಅಂದ್ರೆ ನಾನಿರ್ತಕ್ಕಂಥ ಐಹಿಕ ಶರೀರದಲ್ಲಿ ನನ್ನನ್ನು ನಾನು ನೋಡೋಕ್ಕಾಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಭೌತಿಕ ವಸ್ತುಗಳನ್ನು, ಕೆಲವು ವಸ್ತುಗಳನ್ನು ನೋಡೋಕ್ಕಾಗೋದಿಲ್ಲ ನಮಗೆ. ಪಂಚಭೂತದಿಂದ ಮಾಡಿರ್ತಕ್ಕಂಥ ಈ ಶರೀರ ಅದನ್ನ ಅದರಲ್ಲಿ ನಾವು ಗಾಳಿಯನ್ನ ನೋಡೋಕ್ಕಾಗೋದಿಲ್ಲ. ಮಣ್ಣನ್ನ ನೋಡ್ತೀವಿ ಅಥವಾ ಆಕಾಶನ ನೋಡ್ತೀವಿ, ನೀರನ್ನ ನೋಡ್ತೀವಿ, ಅಗ್ನಿಯನ್ನ ನೋಡ್ತೀವಿ. ಆದ್ರೆ ಗಾಳಿಯನ್ನ ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಅಂತ ದೃಷ್ಟಿ ಇರ್ತಕ್ಕಂಥ ನಮಗೆ ಭಗವಂತ ಯಾವ ರೀತಿ ಆಧ್ಯಾತ್ಮಿಕ ಶರೀರದಲ್ಲಿ ನಮ್ಮ ಮುಂದೆ ಬಂದ್ರೆ ನಾವು ಖಂಡಿತ ನಮ್ಮನ್ನು ನಮ್ಮ ಕೈಲಿ ನೋಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಭಗವಂತನನ್ನ ಬೇಡ್ಕೊಳ್ತಾ ಇದ್ದಾನೆ ಅರ್ಜುನ. ಯಾವ ರೀತಿ ಭೌತಿಕ ಜಗತ್ತಿನಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಿನ್ನನ್ನ ನೋಡಬಹುದು ಆ ರೀತಿ, ಅಥವಾ ನಿನ್ನ ಸಂಪತ್ತನ್ನ ವರ್ಣನೆ ಮಾಡು, ಅದರಲ್ಲೂ ನೀನು ಸರ್ವವ್ಯಾಪಕವಾಗಿ ಯಾವ ರೀತಿ ಇದೆಯಾ ಅನ್ನೋದನ್ನ ನೀನು ದಯವಿಟ್ಟು ನನಗೆ ವರ್ಣನೆ ಮಾಡು. ಅದು ಯಾರಿಗೋಸ್ಕರ? ಸಾಮಾನ್ಯ ಜನರು ಕೂಡ ನಿನ್ನನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಳಕಳಿಯ ಪ್ರಾರ್ಥನೆ ಅಂತ ನಾವು ತಿಳ್ಕೊಂಡ್ರೆ ಅದರಲ್ಲಿ ಏನು ವಿಶೇಷ ಅಥವಾ ಅದರಲ್ಲಿ ಏನು ತಪ್ಪಾಗೋದಿಲ್ಲ. ಯಾಕಂದ್ರೆ ಅರ್ಜುನ ಒಬ್ಬ ವೈಷ್ಣವ ಭಕ್ತ. ಆತನ ದೃಷ್ಟಿ ಯಾವ ರೀತಿ ಇರತ್ತೆ ಅಂದ್ರೆ, ಆತನ ದೂರ ದೃಷ್ಟಿಯಲ್ಲಿ ಯಾವ ರೀತಿ ಭಗವಂತನನ್ನ ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂದ್ರೆ, ಇದು ಸಾಮಾನ್ಯ ಜನರಿಗೆ ಕೂಡ ಅರ್ಥ ಆಗ್ಲಿ ನಿನ್ನ ಸರ್ವ ವ್ಯಾಪಕತ್ವನ ಅಂತ ಕೇಳ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತನನ್ನ ಏನನ್ನ ಕೇಳ್ತಾನೆ ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.